ಮಾತಾಡ್ಬೇಕಂತೆ ಆ ಗುರುಗಳಾ ನಾನು ಕೂಮೆ ಅವರೇ ಮಾತನಾಡಬೇಕಂತೆ ಓಲ್ಡ್ ಲವ್ ನೇ ಹ ಹ ಆವನೇ ಮಾಡಿದಾ ಈಗ ಮಾತನಾಡಬೇಕು ಸ್ವಾಮಿಗಳತ್ರ ಅಂತ ಕಾನ್ಫರೆನ್ಸ್ ಆಕ್ಲಾ ನ ಪರ್ವ ಇಲ್ಲ ನೀವೇ ಮಾತಾಡಿ ಪರ್ವ ಇಲ್ಲ ನಾನು ಈಗ ಹೇಳಿದಿನಿ ಏನಾ ಹಾಗೇನ್ ಮಾತಾಳ ಸ್ವಾಮಿಗಳತ್ರ ನಾನು ಮಾತಾಡ್ತೀನಿ ಅಂತ ಐತಿರೋ ಅಂತ ಹೇಳ್ದಾ ಹಾಕ್ತಿರೋಣ ಸರಿಪ್ಪ ಮೂರ್ತಿ ಮೈಕ್ ಆ ಮಾತಾಡೋ ಹಲೋ ಹಲೋ ನಮಸ್ತೆ ಹೇಳಪ್ಪ ಏನಪ್ಪ ನೀನ್ ಬೆಂಕಿ ಅಣಸ್ತಾ ಇದೆಯಲ್ಲ ಅನ್ಸಿರೋ ಬೆಂಕಿಗೆ ಆನಂದವಾಗಿರ್ತೀವಿ ಆದ್ರೆ ಆನಂದ್ ಗುರುಜಿ ಅವ್ರಿಗೆ ಇದೇ ಹೊಸದೇ ನನಗೆ ಸಾಕಷ್ಟು ಜನ ಬೀದಿಗೆ ಬಿದ್ದಿರೋರು ಹಿಂದೆ ಬಿದ್ದಿರೋರು ನಾನು ಸುಮಾರು ನಾಲ್ನಗಳನ್ನೆಲ್ಲ ನೋಡ್ಕೊಂಡ್ ಬಂದ್ಬಿಟ್ಟಿದ್ದೇನೆ ಆದ್ರೆ ನೀನ್ ಇದೇ ಕೆಲಸ ಮಾಡ್ತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ ನಿನ್ನ ಒಬ್ಬ ವಿದ್ಯಾವಂತ ನಾನು ಮೊದಲನೇ ಸರ್ತಿ ನೋಡಿದಾಗ ನೀನ್ ಬಂದು ದೇವಸ್ಥಾನದಲ್ಲಿ ನಮಸ್ಕಾರ ಮಾಡ್ಕೊಂಡು ಹೋಗ್ತಿದ್ದಲ್ಲ ಅವಾಗೊಬ್ಬ ಸಂಸ್ಕಾರ ಅಂತ ಅನ್ಕೊಂಡಿದ್ದೆ ನಿನ್ ಸಂಸ್ಕಾರ ಚೆನ್ನಾಗಿ ತೋರಿಸಿದೆ ನೀನು ಹ್ಮ್ ಏನ್ ಏನ ಮಾತಾಡ್ಬೇಕು ಅಂತ ಬಯಸ್ದು ಒಬ್ಬ ನನ್ನಿಂದ ಇಷ್ಟು ನೀನ್ ಯೋಚನೆ ಮಾಡು ನೀನು ಬಂದ್ ನೋಡಿದ್ಯಾ ಇಷ್ಟು ಜನ ಭಕ್ತರು ಊಟ ಮಾಡ್ಕೊಂಡು ಹೋಗೋ ಸ್ಥಳ ಇದು ಎಲ್ಲೆಲ್ಲಿಂದ ಮೂಲ ಮೂಲೆಯಿಂದ ರಾಜ್ಯದ ಮೂಲಮೂಲೆಯಿಂದ ಬಂದು ಇಲ್ಲಿ ಪ್ರಸಾದ ತಿನ್ಕೊಂಡು ಹೋಗ್ತಾರೆ ಇನ್ನೂ ನಿನ್ ಕೈ ಸಾಧ್ಯವಾದ್ರೆ ಸ್ವಾಮಿ ನಾನು ನಿಮ್ ಜೊತೆ ಇರ್ತೀನಿ ನಮ್ಗೂ ಒಂದ್ ಸಂತೋಷ ಯಾಕೆಂದ್ರೆ ಇಂತ ಒಂದ್ ಒಳ್ಳೆ ಕೆಲಸ ಮಾಡ್ತಿದ್ರಿ ನನ್ನಿಂದ ಏನಾಗ್ಬೇಕು ಅಥವಾ ನಿಮ್ ನನ್ ಜೊತೆ ಇದ್ರೆ ನಂಗೇನ ಬೇರೆ ಅನುಕೂಲ ಆಗುತ್ತೆ ಸ್ವಾಮೀಜಿ ಈ ಮಾತ್ ಹೇಗಿದೆ ಈ ತರ ನನ್ನ ಅಯ್ಯೋ ಅನ್ಸುದ್ರಲ್ಲಿ ನಿಂ ಏನಪ್ಪ ಪುಣ್ಯ ನಾನು ಅಯ್ಯೋ ಅಂದ್ರೆ ದೇವ್ರ ಮುಂದೆ ಹೋಗಿ ನಿಂತ್ಕೊಂಡ್ ಕರ್ಪೂರ ಅನಿಸಿದ್ರೆ ನಿಂಗ್ ಬಂದಿರೋ ಭಾಗ್ಯ ಏನಪ್ಪಾ ಯೋಚನೆ ಮಾಡ ಎಲ್ಲಾ ಕಡೆ ನೋಡು ಕೈ ಇಡೋ ಎಲ್ಲಾ ಕಡೆ ಕೈಯಿಡೋ ಎಲ್ಲಾ ಕಡೆನು ನಮ್ಗೆ ಹೊಟ್ಟೆ ತುಂಬುತ್ತೆ ಅಂತಲ್ಲ ನಾವು ಧರ್ಮ ಕರ್ಮ ನೋಡ್ಬೇಕಲ್ವಾ ನಿನಗೂ ಮಕ್ಳು ಮರಿ ಇದ್ದಾರೆ ತಾನೆ ಹಾ ಇಷ್ಟು ಜನ ಅಯ್ಯೋ ಅನ್ಕೊಂಡ್ ಬಂದವ್ರು ಎಲ್ಲದಿಂದ ಬರ್ತಾರೆ ಏನು ಬರೀ ಬೆಂಗಳೂರು ಅನ್ಕೊಂಡ ರಾಜ್ಯದ ಮೂಲೆ ಮೂಲೆಯಿಂದ ಬರ್ತಾರೆ ಹೋಗ್ಲಿ ನಾನು ಹದಿನೆಂಟು ವರ್ಷ ಈ ಮಾಧ್ಯಮದಲ್ಲಿ ಇದೇನಲ್ಲ ಒಂದ್ ದಿವಸ ಒಂದ್ ನೆಗೆಟಿವ್ ನೋಡಿದ್ಯಲ್ಲ ಅದ್ಯಾವುದೋ ಸಿಡಿ ಗೆಸಿಡ್ಕೊಂಡು ನನ್ನ ಮೇಲೆ ಹಾಕಿದ್ಯಲ್ಲಪ್ಪ ನೀನು ಅದರದ್ದು ಚರಿತ್ರೆ ಗೊತ್ತಾ ನಿನಗೆ ಏನ್ ಕತೆ ಆಗಿತ್ತು ಅದು ಅಂತ ಅದ್ರ ಬಗ್ಗೆ ನಿನ್ಗೆ ಏನಾದ್ರು ಸಂಪೂರ್ಣ ಮಾಹಿತಿ ಇದೆಯಾ ನೀನ ಹತ್ರ ಏಕಾಏಕಿ ಬಿಡ್ರಿ ಆ ಹೆಣ್ಣು ಮಗಳು ನಾಲ್ಗೆ ಹೋದಾಗ ಮಾತಾಡ್ತಾಳಲ್ಲ ಅವಳು ಅವ್ರ ತಾಯಿ ಹೋಟೆಲ್ ಹುಟ್ಟಿದಳ ಕಂಡೋರ್ ಹೋಟೆಲ್ ಅವಳು ಮಾಡ್ಬೋದ ಆ ಕೆಲಸ ನಾನಂತೂ ದೇವ್ರ ಮುಂದೆ ಇದನ್ನೇ ಪ್ರಾರ್ಥನೆ ಮಾಡ್ಕೊಂಡಿದ್ದೇನೆ ನನ್ನ ನೋವನ್ನ ದೇವ್ರ ಮುಂದೆ ಹೇಳ್ಕೊಂಡಿದ್ದೇನೆ ಆದರೆ ಅದು ಒಳ್ಳೇದಾಗಲ್ಲಮ್ಮ ಅದು ಅದು ಯಾವತ್ತೂ ನೋಡು ಒಂದು ವಿಚಾರ ತಿಳ್ಕೊ ಯಾರಿಗ ಮಾಡಬೇಕು ಯಾರು ತಡಿಯೋರ್ಗೆ ಮಾಡಿದ್ರೆ ತಡಿತಾರೆ ಹೋಗಿ ಬ್ರಾಹ್ಮಣನ್ ಮೇಲೆ ನಿನ್ನ ಗುಬ್ಬೆ ಅಸ್ತ್ರ ಬಿಡೋದು ನಾನು ಎಷ್ಟು ನೊಂದಿರಬೇಕು ನನ್ನ ಹೆಂಡತಿ ಮಕ್ಕಳು ಎಷ್ಟು ನೊಂದಿದ್ದಾರೆ ಮೂರು ದಿವಸದಿಂದ ಇದು ನಿನ್ನ ಸಭ್ಯತೆ ಅನ್ಸುತ್ತಾ ನಾನು ಮಾಡಿರೋದು ನನಗೆ ಮಾಡಿದ್ದು ಒಂದ್ ದಿವಸ ಆಲೋಚನೆ ಬರ್ಲಿಲ್ವಾ ನಾನು ಒಬ್ಬ ಬ್ರಾಹ್ಮಣನ ಇಷ್ಟ ಅಯ್ಯೋ ಅನಿಸ್ತಿದ್ದೇನೆ ನನಗೆ ಅದರಿಂದ ಕನಿಷ್ಠ ಪಕ್ಷ ನಾಳೆ ದಿವಸ ನನಗೆ ಇದು ಬ್ಯಾಂಕಲ್ಲಿ ನಿಂತ್ಕೊಳ್ಳೋ ಡಿಪಾಸಿಟ್ ಅಂತ ಬರ್ಲಿಲ್ವಾ ಆಲೋಚನೆ ಮಾಡ್ಬೇಕಾಯ್ತಪ್ಪ ನೀನು ಯಾವತ್ತು ನೋಡು ಎಲ್ಲಿ ಕೈ ಹಾಕ್ಬೇಕು ಅಲ್ಲಿ ಹಾಕಬೇಕು ಎಲ್ಲಿ ಮಾಡ್ಬೇಕು ಅಲ್ಲಿ ಮಾಡಬೇಕು ಅದು ನಾನು ಬೇಡ ಅಂತ ಹೇಳಲ್ಲ ಅದು ನಿನ್ ವೃತ್ತಿ ಧರ್ಮ ಆದ್ರೆ ಕನಿಷ್ಠ ಪಕ್ಷ ದೇವಸ್ಥಾನ ತಿನ್ನೋ ಕಡೆ ಅನ್ನ ನಾವು ಎಲ್ಲಿ ನಿನ್ ತಾಯಿ ನಿನ್ ಹೆಂಡತಿ ಮಕ್ಕಳು ನಿನಗೆ ಮದುವೆ ಆಗಿದ್ಯಾ ಮದ್ವೆ ಇಲ್ಲ ಹೋಗ್ಲಿ ನಿನ್ ತಾಯಿ ತಂದೆ ಇದ್ದಾರಪ್ಪ ನಿನ್ ತಾಯಿ ಅಟ್ಲೀಸ್ಟ್ ನಿನ್ ತಾಯಿನ ನನ್ ಕಾರ್ಯಕ್ರಮ ನೋಡ್ತಿರ್ತ ನಿನ್ ತಾಯಿ ತಾಯಿಲ್ದಿರು ನಿನ್ ಅಕ್ಕಪಕ್ಕ ಮನೆಗಳ್ರು ಬೆಳಗ್ಗೆ ಎಂಟ್ ಗಂಟೆಯಿಂದ ರೋಡ್ ಅಲ್ಲಿ ನಡೆದ್ರೆ ನನ್ ವಾಯ್ಸ್ ಕೇಳ್ಸತ್ತೆ ಯಾರ್ಯಾರ ಮನೆಗಳಲ್ಲಿ ಹೇಗೆ ನನ್ನ ನೋಡ್ತಾರೆ ಆದ್ರೂ ನಿನ್ಗೆ ಜ್ಞಾನ ಬರ್ಲಿಲ್ವ ಏಕಾಕಿ ನನ್ನ ಬೀದಿಗೆ ಇಟ್ಬಿಟ್ಟಲ್ಲ ಹ್ಮ್ ಅದು ನಿನ್ನ ಮಾತಾಡೋ ರೀತಿ ನಿಂದಾದ್ರೂ ಬೇಕು ಆ ಹೆಣ್ಣು ಮಗಳು ಮಾತಾಡೋ ರೀತಿ ನಾನು ಅವನ್ನ ನಾನು ನಾನು ಎಷ್ಟೋ ನೋವು ಕೊಟ್ಟಿದ್ದಕ್ಕೆ ತಾನೇ ಅವನ್ನ ನಾನು ತಗೊಂಡೋಗಿ ನನ್ಗೆ ಕೋರ್ಟ್ಗೆ ಇಳಿಸ್ಬೇಕಾಯ್ತು ಕೊನೆಗೆ ನಾನೇ ಕೋರ್ಟಲ್ಲಿ ಬಿಡಿಸ್ಕೊಂಡ್ ಬಂದು ಯಾಕೆ ಬಿಡಿಸ್ದೆ ಹೇಳು ಅವ್ನು ಬಂದು ಕೇಳ್ಕೊಂಡಿದ್ದಕ್ಕೆ ನಾನು ಹೆಂಡತಿ ಮಕ್ಕಳು ಬೀದಿಗೆ ಬೀಳ್ತಾರೆ ನನಗೆ ಕಷ್ಟ ಆಗ್ತಿದೆ ಕೋರ್ಟ್ಗೆ ಆಗ್ತಿಲ್ಲ ಅಂದಿದ್ದಕ್ಕೆ ನಾನು ಕೋರ್ಟಲ್ಲಿ ನಿಂತ್ಕೊಳ್ಳೆ ಸ್ವಾಮಿ ಇಡೀ ರಾಜ್ಯದಲ್ಲಿ ನನ್ನ ದೇವರು ಅಂತಾರೆ ಅಂತದ್ ಇವನೊಬ್ಬನ ಮನಸ್ಸಲ್ಲಿ ಯಾಕೆ ಇವನೊಬ್ಬರ ಫ್ಯಾಮಿಲಿ ಯಾಕೆ ನೋವು ಬರಬೇಕು ಅವ್ನು ನೋವಬಾರದು ಅಂತ ಹೇಳ್ಬಿಟ್ಟು ಅವ್ನ ಫ್ಯಾಮಿಲಿ ನಾನು ಎಂತ ಹೇಳಿದಿನಿ ಆಯ್ತು ಸಾಕು ಇನ್ನ ಅಲ್ಸೋದು ಬೇಡ ಕೋರ್ಟ್ಗೆ ಅಂತ ಹಾಗೆ ಬಂದು ವಾಪಸ್ ತಗೊಂಡಿರೋದು ದಮ್ಮಿಲ್ದಿರಲ್ಲ ನಡಸಕ್ ಆಗದಿರಲ್ಲ ನೋಡಪ್ಪ ನೀನ್ ಏನ್ ಮಾಡ್ತೀವ್ ನೋಡು ನಿನಗ್ ಹೀಗೆ ನಾನು ಮುಂದುವರ್ಸಿ ನನ್ಗೆ ನೈ ಅನ್ಸ್ಬೇಕು ನೋವು ಕೊಡ್ಬೇಕು ಆದ್ರೆ ಅಲ್ಲ ಅನ್ಸುದ್ರು ನಿನಗ್ ಸಂತೋಷ ಆಗತ್ತೆ ನಿನಗ ಅದರಿಂದ ಇನ್ನೇನೋ ಅನುಕೂಲ ಆಗುತ್ತೆ ಅಥವಾ ಇದ್ರ ನಿಂತ್ಕೊಂಡು ಇನ್ನಾರು ನಿನ್ ಬ್ಯಾಕ್ ಸಪೋರ್ಟ್ ನಿಂತ್ಕೊಂಡು ಮಾಡ್ಕೊಡ್ತಾರೆ ಅಂದ್ರೆ ನೀನ್ ಧೈರ್ಯವಾಗಿ ಮಾಡು ಬುದ್ಧಿ ಮಾಡು ನಾನಂತೂ ನೋಡು ಮಾಡ್ತೀಯ ಅಂತ ನಾನು ದೇವ್ರೇನ್ ಅದನ್ನ ಯಾರು ತಪ್ಪಸಕ್ ಆಗಲ್ಲ ಹಾಗೆ ಬುದ್ಧಿ ಕೊಟ್ಟು ಇದರಲ್ಲೇ ಮಾಡಿ ಇನ್ನೊಬ್ಬ ಬ್ರಾಹ್ಮಣನ ಅಯ್ಯೋ ಅನಿಸ್ಬೇಕು ಇದ್ರಲ್ಲೇ ನೀನ್ ಡಿಪಾಸಿಟ್ ತಗೋಬೇಕು ಅಂದ್ರೆ ಮಾಡು ದೇವ್ರು ನಿನ್ ಚೆನ್ನಾಗಿರ್ಲಿ ನಾನು ಈಗಲೂ ದೇವ್ರ ಮುಂದೆ ಅದನ್ನೇ ಹೇಳ್ತೇನೆ ನೀನ್ ಚೆನ್ನಾಗಿರಪ್ಪ ನೀನು ನಿನ್ ಮನೆಯಲ್ಲಿ ನಿನ್ ತಂದೆ ತಾಯಿ ಎಲ್ಲರೂ ಚೆನ್ನಾಗಿರಲಿ ಒಳ್ಳೆದ ಈಗ ಅದು ವಿಚಾರ ಏನಂದ್ರೆ ಸಮಯ ಹಿಂಗೆ ನಮಗೆ ತುಂಬಾ ಈಗ ಮಾಧ್ಯಮ ಮೇಲೆ ನಮ್ಗೆ ತುಂಬಾ ಜನ ಕೊಟ್ಟು ಕೊಟ್ಟು ಇದ್ ಹಿಂಗ್ ಹಿಂಗಿದೆ ಅಂತ ಎಲ್ಲಾ ಕೊಡ್ತಾ ಇರ್ತಾರಾ ಯಾವ್ದ್ ಮಾಡ್ಬೇಕು ಯಾವ್ದ್ ಬಿಡ್ಬೇಕು ಅಂತ ಗೊತ್ತಾಗ ಒಂದ್ ಮಾತ್ ಹೇಳ ನೀನ್ ಮಾಡು ಯಾರನ್ನ ಮಾಡ್ಬೇಕಪ್ಪ ನೀನ್ ಯೋಚನೆ ಮಾಡು ನಾನೇನ ರಿಯಲ್ ಎಸ್ಟೇಟ್ ಮಾಡ್ತಿದ್ದೀನ ಬಂಡೆ ವ್ಯವಹಾರ ಮಾಡ್ತಿದ್ದೀನ ಅಥವಾ ಒಂದು ಮಾಡಬಾರ್ದು ಕೆಲಸ ಮಾಡ್ತಿದ್ದೀನ ನೀನ್ ಕಂಡಂಗೆ ನೀನು ಮೂರ್ಖ ಅಲ್ಲ ನೀನ್ ವಿದ್ಯಾವಂತ ನೀನೇ ಖುದ್ದಾಗ ಬಂದು ನನ್ನ ಆಶ್ರಮದಲ್ಲಿ ಭೇಟಿ ಮಾಡಿದ್ಯಾ ನನ್ನ ಆಶ್ರಮ ಎಲ್ಲಾ ಶೂಟಿಂಗ್ ಮಾಡಿದ್ಯಾ ಅವಾಗ ಇಲ್ಲಿ ಏನ್ ನಡೀತಿದೆ ಹೇಗಿದೆ ಇಲ್ಲಿ ದೇವಸ್ಥಾನ ಏನಿದೆ ಈ ದೇವಸ್ಥಾನ ಇಲ್ಲಿ ಬರಬೇಕಾದ್ರೆ ಏನ್ ಶ್ರಮಪಟ್ಟು ಮಾಡಿದ್ದಾರೆ ಇದು ಯಾವ್ದು ನಿಂಗೆ ಅರಿವಾಗ್ಲಿಲ್ಲ ನೀನೊಬ್ಬ ವಿದ್ಯಾವಂತ ತಾನೆ ಆಮೇಲೆ ನಿನ್ನೆ ಇವತ್ತು ಟಿವಿ ನೋಡ್ದ ನಾನು ಅಂಬೇಡ್ಕರ್ ಬಗ್ಗೆ ಮಾತಾಡೋದು ಏನು ಅಂತ ನೋಡಿದ್ಯಾ ಒಬ್ಬ ದಲಿತರನ್ನು ಸಹಿತ ನನ್ನ ಮನೆಯೊಳಗೆ ಕೂಡ ಮಾತಾಡ್ತೀನಿ ನಾನು ಯಾಕೆ ಹೇಳು ನಾನು ನನ್ನತ್ರ ಜಾತಿ ಭೇದ ಇಲ್ಲ ನನಗೆ ಬೇಕಾದ ಎಲ್ಲರೂ ಒಂದೇ ಒಬ್ಬ ದಲಿತರ ಮನೆ ಹೆಣ್ಮಗಳಿಗೆ ತೊಂದರೆ ಆಗುತ್ತೆ ಅಂದ್ರೆ ಮೊದಲು ನಿಂತ್ಕೊಳ್ಳೋನ್ ನಾನು ಯಾಕೆ ಅಂದ್ರೆ ಒಂದ್ ಹೆಣ್ಣಿಗೆ ಸ್ಥಾನಮಾನ ಆಗಿದೆ ಅಂತ ಆದ್ರೆ ಆ ಬಾಯಿ ಹೋದಾಗ ಮಾತಾಡ್ತಾಳಲ್ಲ ಅವಳು ದೇವ್ರ ಒಳ್ಳೇದ್ ಮಾಡ್ತಾನ ಅದೆಲ್ಲವೂ ದೇವ್ರ ಮುಂದೆ ಹೋಗಿಸಿದ್ದೇನೆ ಅವಳು ಚೆನ್ನಾಗಿ ಆದ್ರೆ ನೋವು ಮೂರ್ತಿ ನೀನ್ ಮಾಡಿದ್ದು ತುಂಬಾ ದೊಡ್ಡ ಅಪರಾಧ ಮಾಡದೆ ಆದ್ರೆ ನಿನಗದ್ ಸರಿ ಅನ್ಸಿರ್ಬೋದು ನನ್ನ ಅದ್ ನೋವಿದೆಪ್ಪ ಅದಕ್ಕೊಂದು ಅದಕ್ಕೊಂದು ಔಷಧಿ ಇರುತ್ತೆ ಸಮಯ ಸಮಸ್ಯೆ ಏನಂದ್ರೆ ತುಂಬಾ ಈಗ ಪಂಚಂಕರಿಂದ ಒಡವೆಗಳಿಂದ ಮತ್ತೆ ಲೋಕಾಯುಕ್ತದಿಂದ ಆಮೇಲೆ ಈ ಸಿಡಿಗಳಿಂದ ಎರಡ್ ಸಾವಿರದ ಹದಿನೇಳ ಇಸ್ವಿಯಿಂದ ಮತ್ತೆ ಈ ಜಮೀನ್ ವಿಚಾರ ಬಟ್ ಏನಾಗುತ್ತೆ ಸಮಯ ಯಾವ್ದಾದ್ರು ಒಂದು ವರದಿ ಸಿಕ್ಕಿದ್ರೆ ವರದಿ ಮಾಡ್ಬೇಕು ಅಂತ ಅಷ್ಟೇನೆ ಕೇಳು ಲೋಕಾಯುಕ್ತ ಬರ್ಲಿಕ್ಕೆ ಏನಪ್ಪಾ ಕಾರಣ ಇದೇ ತರ ಒಬ್ಬ ಡ್ರೈವರ್ ಹಿಂದೆ ಬಂದ ಅವನ್ನ ಅವನು ಬೀಳ್ದ ಎಷ್ಟನ್ನ ನೋವು ನೋವು ಈಗ ನೀನೆ ಆಗ್ಲಿ ಯಾರು ನೋವು ಕೊಡ್ತಾರೆ ಎಷ್ಟು ನಿನಗೆ ಕೊನೆ ಆಪ್ಷನ್ ಏನಿರತ್ತೆ ಹಿಡಿದಾಕ್ಬೇಕು ಅಂತ ಆಪ್ಷನ್ ಸಲೀಸಾಗಿ ತಟ್ಟೆಯಲ್ಲಿ ಹಾಲ್ ಹಾಕ್ದೆ ಬೆಕ್ಕ ಬಂದು ಹಾಲ್ ಕುಡಿಯಕ್ ಬಂದು ಲಬಕ್ ಅಂತ ಹಿಡಿದು ಕೇಸ್ ಮಾಡಿದೆ ಇತ್ತಪ್ಪ ಇದು ನನ್ ಜಾಗದಲ್ಲಿ ಇದ್ರೆ ನೀನು ಅದನ್ನೇ ಮಾಡ್ತೀಯ ಇನ್ನ ಅದು ಬಿಟ್ಟು ಆನಂದ್ ಗುರುಜಿ ಕಳ್ಳ ಅಂತ ಎಲ್ಲ ಕಂಡಿದ್ಯಾ ಆನಂದ್ ಗುರುಜಿ ವ್ಯಭಿಚಾರ ಮಾಡಿದಾರೆ ಅಂತ ಎಲ್ಲ ಕಂಡಿದ್ಯಾ ಆನಂದ್ ಗುರುಜಿ ಸೆಕ್ಸಿಡಿ ಇದ್ದಿದ್ರೆ ಬ್ಲೂ ಫಿಲಿಮ್ ಇದ್ದಿದ್ರೆ ಬೆಳಗ್ಗೆ ಲೈವಲ್ಲಿ ಕುತ್ಕೊಂಡು ಮಾತ್ರ ಹೋಗಿ ನಿಂದೊಂದು ಬ್ಲೂ ಫಿಲ್ ಇದ್ರೆ ಬೆಳಗ್ಗೆ ಸಂಸ್ಥೆಯಲ್ಲಿ ಆಗತ್ತ ನೀನ್ ಹೊರಗಡೆ ಸಮಾಜ ತಲೆ ಎತ್ಕೊಂಡು ಸರ್ ಇದನ್ನ ಅರ್ಥ ಮಾಡ್ಕೋಬೇಕಮ್ಮ ಆನಂದ್ ಗುರುಜಿ ಅವತ್ತು ಕನ್ನಡಿ ಇವತ್ತು ಕನ್ನಡಿನೇ ಆದ್ರೆ ಆನಂದ್ ಗುರುಜಿ ಸಾಕಷ್ಟು ಹುಳಿಪೇಟ್ ತಿಂದು ನೋವು ತಿಂದಿರೋದ್ರಿಂದ ನೋವು ತಡಿಯಕ್ ಆಗಲ್ಲ ಅಂದಾಗ ತಿರುಗಿ ಬಿದ್ದಿರ್ತೀವಿ ಆ ತಿರುಗಿ ಬೀಳ್ಲೇಬೇಕು ಎಷ್ಟು ಅಂತ ತಡೀತೇಪ್ಪ ಒಬ್ಬ ಮನುಷ್ಯನ್ ನೋವು ಆದ್ರೆ ಎಷ್ಟು ಅಂತ ತಡಿಬಹುದು ಆ ನೋವು ತಡಿಲಿಕ್ಕೆ ಆಗದಿದ್ದಾಗ ಬಾದೆ ಜೊತೆಗೆ ಆನಂದ್ ಗುರುಜಿ ಸನ್ಯಾಸಿ ಅಲ್ಲಮ್ಮ ಆನಂದ್ ಗುರುಜಿ ಹೆಂಡತಿ ಮಕ್ಕಳ ಇದ್ದಾರೆ ನಾನು ನೋವು ಪಡೋದ್ ನೋಡಿ ನನ್ನ ಹೆಂಡತಿ ಮಕ್ಕಳು ಅಳತಾರೆ ನನ್ನ ಹೆಂಡತಿ ಮಕ್ಕಳು ಅಳಕ್ ಶುರು ಮಾಡಿದಾಗ ಆ ಬಾದೆ ತಡ್ಕೊಳಕ್ ಆಗಿಲ್ಲ ನಾನೇನ್ ಮಾಡ್ತೇನೆ ನಾನು ತಿರುಗಿ ಬಿಡ್ತಾ ಇರ್ತೇನೆ ಏನೋ ಸನ್ಯಾಸಿ ಆದ್ರೆ ನನ್ಗೆ ಏನೂ ತೊಂದ್ರೆ ಅಂತ ಲಂಗೋಟಿ ಕಿತ್ ಬಿಸಾಕ್ ಹೋಗ್ಬೋದು ನಾನು ಹಂಗಲ್ವಲ್ಲ ನನಗೂ ಸಂಸಾರ ಇದೆಯಲ್ಲಪ್ಪ ಆಮೇಲೆ ಈ ಜಾಗಕ್ಕೆ ಬರ್ಬೇಕಾದ್ರೆ ಈ ಜಾಗದ ಪೂರ್ವಾಪರ ಎಲ್ಲಾ ನೋಡ್ಕೊಂಡೇ ನಾನು ಬಂದಿರೋದು ನಾನೇನು ಕಳ್ತನ ಮಾಡಿ ಬಂದಿಲ್ಲ ಅಥವಾ ಯಾವ್ದೋ ಗವರ್ಮೆಂಟ್ ಜಾಗದಲ್ಲಿ ಬಂದು ಕೂತಿಲ್ಲ ಅಥವಾ ಯಾರ ತಲೆ ಬಟ್ಟೆ ಹಾಕಿಲ್ಲಮ್ಮ ನಂದು ಸುಮಾರು ಆಸ್ತಿಗಳು ಮನೆಗಳೆಲ್ಲ ಮಾರ್ಕೊಂಡು ಇಲ್ಲೊಂದು ಸಂಸ್ಥೆ ಮಾಡ್ಬೇಕು ಆಶ್ರಮ ಮಾಡ್ಬೇಕು ಹತ್ ಜನಕ್ಕೆ ಅನುಕೂಲ ಆಗ್ಬೇಕು ನಾನು ಇಲ್ಲಿ ಪ್ರಾರಂಭ ಬಂದಾಗ ಒಂದು ಮಹಾಯಾಗ ಮಾಡಿದೆ ಏನ್ ನನ್ನ ಮನೆ ಉದ್ದಾರಕ್ಕೆ ಮಾಡದ್ನ ಮೊನ್ನೆ ಒಂದ್ ಮಹಾಯಾಗ ಮಾಡಿದೆ ಎಷ್ಟ್ ಜನ ಬಂದ್ರು ಸುಮಾರು ರಾಜ್ಯದ ಒಂದು ಇಪ್ಪತ್ತೈದು ಸಾವಿರ ಜನ ಬಂದ್ರು ಆ ಇಪ್ಪತ್ತೈದು ಸಾವಿರದ ನಾನು ದುಡ್ಡು ಮಾಡಿದೀನಿ ಅಂತ ಹೇಳ್ಬಿಟ್ಟು ನೀನು ನನ್ನನ್ನ ಬಹಳ ಅರ್ಥ ಮಾಡ್ಕೋಬೇಕಾಗಿತ್ತು ಬೇರೆ ಅವ್ರ ತರ ನಾನು ಟ್ರೀಟ್ ಮಾಡ್ಬಿಟ್ಟೆ ನೀನು ಅದೇ ಬುದ್ಧಿವಂತನಾಗಿದ್ರೆ ನನ್ನ ಜೊತೆ ಕೂತ್ಕೊಂಡು ಸ್ವಾಮೀಜಿ ನಂಗೆ ಹಿಂಗ್ ಬರ್ತಿದೆ ಈ ತರ ಹೇಳ್ತಿದಾರೆ ಇಲ್ಲಿ ಸತ್ಯಾಸತ್ಯತೆಗಳೇನು ಅಥವಾ ನಾವು ನಿಮ್ ಜೊತೆಲಿ ಇದ್ದೀವಿ ಇದಕ್ ಏನ್ ಮಾಡ್ಬೇಕು ಆಗ ನಿಜಕ್ಕೂ ನಾನು ಬೆಚ್ತಾ ಇದ್ದೆ ನಿನ್ನ ಸರಿ ಮನ್ಸಲ್ಲಿ ಏನ್ ಇಟ್ಕೊಂಬೇಡಿ ಈಗ ಏನ್ ಮಾಡೋಣ ಹೇಳಿ ಸರ್ ಈಗ ನಾನ್ ಏನು ಹೇಳಿದ್ರೆ ಅದನ್ನೇ ಮನ್ಸಲ್ಲಿ ಇಟ್ಕೊಂಡು ಈಗ ನಾವು ನೀವು ಯಾಕಂದ್ರೆ ಇವರು ನಮ್ ನಾಯಕರು ವರ್ಷಗಳಿಂದ ನಮ್ಮನ್ನ ನಮ್ಮ ಅವ್ರ ನೀನು ಇದನ್ನೇ ಇದನ್ನೇ ಕುಮ್ಮಿನ್ ಕೇಳು ಅವ್ರು ನನ್ನ ಬಗ್ಗೆ ಹೇಗಿದೆ ಒಂದು ಮಾತು ನಮ್ಮ ಮತ್ತು ಅವರ ಮಧ್ಯದಲ್ಲಿ ವಿಶ್ವಾಸ ಇದೆಯಲ್ಲ ಹಣ್ಣಮ್ಮ ಇನ್ನ ಜೋರಾಗಿದ್ದೀವಿ ನಾನು ಹೇಳಿದ್ನಲ್ಲ ನಾನು ಬ್ರಾಹ್ಮಣ ನಾಲ್ಕು ಗೋಡೆ ಮಧ್ಯದಲ್ಲಿ ಅದನ್ನ ಹೊರಗಡೆ ದಾಟಿದ್ರೆ ನನ್ನ ಆಹಾರ ಪದ್ದತಿಗಳನ್ನ ಬ್ರಾಹ್ಮಣ ಬಿಟ್ರೆ ಹೊರಗಡೆ ಪ್ರತಿಯೊಂದು ಜಾತಿ ಮನೆಗೂ ನಾನು ಬರ್ತೀನಿ ಪ್ರತಿಯೊಬ್ಬರನ್ನು ಸ್ವೀಕರಿಸ್ತೇನೆ ಪ್ರತಿಯೊಬ್ಬರನ್ನು ನಾನು ಹೃದಯದಲ್ಲಿಟ್ಟು ನೋಡ್ಕೊಳ್ತೇನೆ ಅಷ್ಟಿಲ್ಲ ಅಂದಿದ್ರೆ ಮೂರ್ತಿ ಆಗ್ಲಿ ಅಥವಾ ಎಷ್ಟೋ ದಲಿತರ ಕುಟುಂಬಕ್ಕಾಗ್ಲಿ ಉತ್ತರ ಕರ್ನಾಟಕದಲ್ಲಿ ಪ್ರತಿ ಮನೆಯಲ್ಲೂ ನಾನು ಫೋಟೋ ಇಟ್ಟು ಪೂಜಿಸ್ತಾರೆ ಗೊತ್ತಾ ನಿನಗೆ

ನಿನ್ ಪರಿಹಾರ ಹೇಳುವಂತದಲ್ಲ ನೀನೇ ಯೋಚನೆ ಮಾಡಿ ನಾನು ಹಿಂಗ್ ಹಿಂಗ್ ತಗೊಂಡಿದ್ದೀನಿ ಸ್ವಾಮೀಜಿ ಹಿಂಗಾಗಿದೆ ನೀನ್ ಏನ್ ಮಾಡ್ಬೇಕು ನಾನು ಹಿಂಗ ನಾನ್ ಸರಿಪಡಿಸ್ತೀನಿ ಅಥವಾ ನನ್ನ ನನಗಾಗಿ ಏನು ಮಾಡೋದು ನಾನು ಹೇಳಲ್ಲ ಒಂದ್ ಧರ್ಮದ ಬಗ್ಗೆ ಒಂದ್ ಚಿಂತನೆ ಮಾಡು ನಾಳೆ ನಿನ್ ಹುಡು ಇವತ್ತು ನಿನ್ ದೇಹದಲ್ಲಿ ಶಕ್ತಿ ಇದೆ ನೀನ್ ಎದುರುಗಡೆ ಏನ್ ಜನ ಬಂದು ಹೊಡೆದಾಡ್ಬೋದು ಕಿತ್ತಾಡಬಹುದು ಗಲಾಟೆ ಮಾಡಬಹುದು ನಿನ್ ತಲೆಯಲ್ಲಿ ಬುದ್ಧಿ ಇದೆ ನೀನ್ ಇನ್ನೂ ಇಂತ ನೂರು ಕೇಸುಗಳನ್ನ ಇನ್ನೂ ಹ್ಯಾಂಡಲ್ ಮಾಡಬಹುದು ಆದ್ರೆ ಕೊನೆಗೊಂದ್ ದಿವಸ ವೀಕ್ ಆಗಿ ದೇಹ ಮೂಲೆ ಬಿದ್ದಾಗ ನಮಗೂ ಧರ್ಮ ಕರ್ಮ ಅಂತ ನಮ್ ಬಾಡಿಗೆ ಬರುತ್ತೋ ಇಲ್ವೋ ಅದನ್ನು ಯೋಚನೆ ಮಾಡ್ಬೇಕಲ್ಲಪ್ಪ ನಾವು ಯಾವತ್ತೂ ದೇಹದಲ್ಲಿ ಬಿಸಿ ರಕ್ತಾನೇ ಇರಲ್ಲ ತುಂಬಾ ಇದ್ದು ನಾನು ಮಾತಾಡ ಒಂದು ನೀನು ಒಂತ ಅವ್ರು ನೆಡಿದು ನೀನ್ ನೋಡಿ ಸ್ವಾಮೀಜಿ ನಿಮ್ ಬಗ್ಗೆ ಹಿಂಗೆಲ್ಲ ಮಾತಾಡ್ತಾರೆ ಇದ್ರಲ್ಲಿ ನ್ಯಾಯ ನ್ಯಾಯಗಳೇನು ಸತ್ಯಾಸತ್ಯತೆಗಳು ಏನು ಸ್ವಾಮೀಜಿ ನನ್ನಿಂದ ಆದ್ರೆ ಒಂದ್ ಸಹಾಯ ಮಾಡ್ತೀನಿ ಅಥವಾ ಇದಕ್ಕೆ ಸರಿಪಡಿಸ್ಕ ಏನ್ ಮಾಡೋದು ಮಾಡೋಣ ಅಥವಾ ಹಿಂದಿಂತ ಅವ್ರು ಹಿಂಗ ಹೇಳ್ತಿದಾರೆ ನೀನ್ ಒಂದು ಮಾತು ಹೇಳಿಬಿಟ್ಟರೆ ನೀನ್ ಇವತ್ತು ಎಲ್ಲೋ ಯೂಟ್ಯೂಬ್ ಚಾನಲ್ ಇಟ್ಕೊಂಡು ಒಂದ್ ಯೂಟ್ಯೂಬ್ ಚಾನಲ್ ಇಟ್ಕೊಂಡು ನೀನ್ ಇನ್ನು ಬೆಂಗಳೂರಲ್ಲಿ ಇದ್ಯಾ ಇದೇ ನಂಚೆ ಇಂಟರ್ನ್ಯಾಷನಲ್ ಲೆವೆಲ್ ನಾನ್ ತೊಗೊಂಡು ಹೋಗ್ತಾ ಇದ್ದೆ ಇದ್ದೇನೆ ಇಂಟರ್ನ್ಯಾಷನಲ್ ಲೆವೆಲ್ ನೀನ್ ಬೆಳೆಸೋದ್ ನನ್ಕಾಯಿರ್ಲಿಲ್ಲ ಅಲ್ಲ ಈಗ ಈ ಏನ್ ನಡೆದಿದೆ ಈಗ ಏನ್ ಮಾಡ್ಬೇಕು ನೀವೇ ಡಿಸೈಡ್ ಮಾಡಿ ಹೇಳ್ಬಿಡಿ ಸ್ವಾಮಿ ಈಗ ಆಗಿದೆ ಈಗ ಎಲ್ಲೆಲ್ಲೋ ತುಂಬಾ ಜನ ಹಿಂದ್ಗಡೆ ಇದ್ದು ಬ್ಯಾಕಪ್ ಅಲ್ಲಿ ಇದ್ಕೊಂಡು ಏನೇನೋ ಕೊಟ್ಟು ಮಾಡ್ತಾ ಇದ್ದೀರಿ ಬಟ್ ಅದೇನು ಅಂತಂದ್ರೆ ಅದು ಕಾನೂನು ಬದ್ಧವಾಗಿ ಏನ್ ಮಾಡ್ಬೇಕು ಬಟ್ ಯಾಕೋ ನಮ್ಮ ಕುಮ್ಮೆಯನ್ನ ಹೇಳದ್ಮೇಲೆ ನಿಮ್ ಮಾತುಗಳಲ್ಲಿ ನನ್ಗೂ ಯಾಕೋ ಬೇಜಾರಾಯ್ತು ಸ್ವಾಮಿ ಅವ್ರು ಹೇಳದ್ ಮೇಲೂ ಬಟ್ ಏನ್ ಮಾಡ್ಬೇಕು ನೀವೇ ಹೇಳ್ಬಿಡಿ ಸ್ವಾಮಿ ಜನ ಇದು ನಮ್ಮ ಮೂರ್ ಜನ ಮಧ್ಯದಲ್ಲೇ ಇರ್ಬೇಕು ಸ್ವಾಮಿ ಆನಂದ್ ಗುರುಜಿ ಮುಂದೆ ಕೂತು ಕಣ್ಣೀರ್ ಹಾಕೋರು ಸುಮಾರು ಜನ ಇದ್ದಾರೆ ಸಂಸಾರ ಹೊಡೆದೋಗೋ ಸಂಸಾರನ ಒಂದು ಮಾಡೋರು ಆನಂದ್ ಗುರುಜಿ ಇದನ್ ಚೆನ್ನಾಗಿ ತಿಳ್ಕೊಪ್ಪ ಇವತ್ತಿಗೂ ಒಂದು ಡೈವರ್ಸ್ ಬಿಡಲ್ಲ ನಾನು ನಾನ್ ಲೈವ್ ಅಲ್ಲೇ ಕೂತ್ಕೊಂಡು ಅವ್ರು ಸಮಾಧಾನ ಮಾಡಿ ನಿನ್ನ ಅಲ್ಲೇ ಬದುಕ್ಬೇಕು ಅಂತ ಬದುಕೋನ್ ನಾನು ಹಾಗಾಗಿ ನನ್ನ ಹತ್ರ ಮಾತಾಡಿದ್ರೆ ನನ್ನ ಹೃದಯದಲ್ಲಿ ಇರುತ್ತೆ ಹೃದಯದ ಹೋಗಲ್ಲ ಆದ್ರೆ ಈಗ ಮುಂದೆ ಹಿಂಗಾಗಿರೋದನ್ನ ನೆಕ್ಸ್ಟ್ ಏನ್ ಮಾಡ್ಬೇಕು ನೀನು ಯೋಚನೆ ಮಾಡಿ ಹೇಳ್ಬಿಡು ಅಷ್ಟೇ ಸಮಯ ನಿಮ್ ಮುಂದೆ ಆಗ್ಬಿಟ್ಟಿದಿರಿ ನೀವು ಏನ್ ಮಾಡ್ಬೇಕು ಅಂತ ಡಿಸೈಡ್ ತಗೊಂಡ್ ಹೋಗೋದಕ್ಕಿಂತ ಇದನ್ನ ಬೆಳೆಸಿದ್ರು ನಮ್ಗೂ ಏನಿಲ್ಲ ಅದನ್ನ ಬೆಳೆಸ್ಕೊಂಡೋಗಿ ಒಬ್ಬ ಸ್ವಾಮೀಜಿನ ನಾವು ಬೇರೆ ಬೇರೆ ಜನಗಳ ಮಧ್ಯೆ ಅಗೌರವ ತರೋ ಪರಿಸ್ಥಿತಿನೂ ಆಗೋದ್ ಬೇಡ ಸ್ವಾಮಿ ನಾನು ಅದನ್ನ ಹೇಳಿದಪ್ಪ ಇವತ್ತು ಬೇರೆ ಸಮುದಾಯಗಳಲ್ಲಿ ಬೇರೆಯವರು ಏನೇನೋ ಮಾಡಿದಾರ ಆದ್ರೆ ಒಬ್ಬ ಬ್ರಾಹ್ಮಣ ಗೌರ್ಮೆಂಟ್ ಲೆಂಡ್ ಬಂದು ಕೂತ್ಕೊಂಡಿದ್ರಿ ಎಲ್ಲಿದ್ದೀನಪ್ಪ ನಾನು ಇದೇ ಬೇರೆ ಸ್ವಾಮೀಜಿಗಳು ಎಷ್ಟು ಜನ ಸರ್ಕಾರಿ ಭೂಮಿಗಳಲ್ಲಿ ಬಟ್ಟೆ ಕಟ್ಕೊಂಡಿಲ್ಲಪ್ಪ ಇದೇ ನಮ್ಮ ನವರತ್ನಾಗಲಿ ನಮ್ಮ ಯಲಂಕದಿಂದ ಈ ಬೆಲ್ಟ್ ತಾನೇ ನೋಡ್ತಾ ಉತ್ತರ ಈ ಬೆಲ್ಟ್ ಅಲ್ಲಿ ಎಷ್ಟು ಸರ್ಕಾರಿ ಭೂಮಿಗಳು ಯಾರೇ ನಿನ್ಗೆ ಗೊತ್ತೇ ಇಲ್ವಾ ಆದ್ರೆ ಆನಂದ್ ಗುರುಜಿ ಮಾತ್ರ ಕಣ್ಣು ಬಿದ್ರ ಆನಂದ್ ಗುರುಜಿ ಹತ್ರ ಏನಿದೆಪ್ಪಾ ನೀನು ಸುಮ್ನೆ ಅವ್ರ ಇವ್ರು ಮಾತು ಕೇಳಿ ತಪ್ಪ ಮಾಡ್ಕೊಂಡು ಅಥವಾ ನೀನೇ ಏನೋ ಆಗುತ್ತೆ ಬಿಡು ನೋಡಿ ಏನೇನೋ ಬಂತೇನೋ ನೋಡೋಣ ಬಿಡು ಅಂದ್ರೆ ಆನಂದ್ ಗುರುಜಿ ಹಣೆಯಲ್ಲಿರೋ ವಿಭೂತಿ ಗಡ್ಡ ಬೋರ್ಸ ಬ್ಲೇಡ್ ಕಾಸಿದ್ದಿರೋ ನಾವು ನನ್ನಿಂದ ಆದ್ರೆ ಧರ್ಮದ ಕೆಲಸ ಹತ್ತು ಜನ ಇದ್ರೆ ಅಲ್ಲ ಹತ್ತು ಜನ ಮತ್ತೆ ನಾನು ಹೇಳೋದು ಒಂದು ನೀನ್ ಎಲ್ಲೋ ಇದ್ದು ಮಾಡಿದ್ರೆ ನೀನ್ ಎಲ್ಲೋ ಇದ್ದು ಮಾಡಿದ್ರೆ ಒಂಥರ ನೀನ್ ಕುದ್ದಾಗ ಆಶ್ರಮಕ್ಕೆ ಬಂದಿದ್ಯಲ್ಲ ನೀನ್ ಬಂದಿದ್ಯಾ ವಿಡಿಯೋ ಮಾಡಿದ್ಯಾ ದೇವ್ರಿಗೆ ನಮಸ್ಕಾರ ಮಾಡಿದ್ಯಾ ಸೈಲೆಂಟ್ ಆಗಿ ಆಚೆ ಹೋಗಿದ್ಯಾ ನೀನ್ ಬಂದಿರೋ ಒಂದ್ ಕಾರ್ ಹತ್ಕೊಂಡು ಹೋಗಿದ್ಯಾ ಎಲ್ಲವೂ ನನ್ನ ಹತ್ರ ಇದಾರೆ ನಾನು ಇಟ್ಕೊಂಡಿದ್ದೇನೆ ಆನಂದ್ ಗುರುಜಿ ಹೀಗಿದ್ರೇನೆ ಇಡೀ ರಾಜ್ಯದಲ್ಲಿ ಮೆಚ್ಚುವಂತ ಕೆಲಸನಪ್ಪ ಇದು ಅಂದ್ರೆ ನನಗೆ ನನಗಿದ್ರೆ ಇರಲ್ಲ ನನಗ್ ಬುದ್ಧಿ ಕಲ್ಸದೆ ನೀವು ನೀವ್ ಹೀಗೆ ಬದುಕ್ರಿ ಅಂತ ಹೇಳ್ಕೊಡ್ತಾ ಇದೀರಿ ನಂಗೆಲ್ಲಾನು ನೀವ್ ಮಾಡಿ ನೀವು ಧರ್ಮ ಬೋಧನೆ ಮಾಡ್ಕೊಂಡು ಹೆಂಗೋ ನೆಮ್ಮದಿಯಾಗಿರಪ್ಪ ಅನ್ನೋದ್ ಬಿಟ್ಟು ನನಗೆ ಯಾಕಪ್ಪ ಬೇಕಿದೆಲ್ಲ ಇನ್ನು ನೀನ್ ಕಾರ್ಯಕ್ರಮ ಮಾಡಿ ಒಳ್ಳೆ ಕಾರ್ಯಕ್ರಮ ಮಾಡಿ ನೀವ್ ನನ್ನ ಜೊತೆ ಬರ್ಬೇಕು ನನ್ನ ನಿಂತ್ಕೋಬೇಕು ನೀವು ನನ್ನ ಜೊತೆ ಬನ್ನಿ ಅಂದಿದ್ರೆ ನಿನ್ ತೂಕ ಎಲ್ಲೋಗ್ಬಿಡೋದು ಬರೀ ನನ್ನ ಕರ್ಸೋದಿಕ್ಕೆ ಎಷ್ಟೋ ಜನ ಕಾತುರತೆ ಕಾಯ್ತಾರೆ ನನ್ನ ಜೊತೆ ನಿಂತು ಫೋಟೋ ತೆಗೆಸ್ಕೊಳಕ್ ಯೋಚನೆ ಮಾಡ್ತಾರೆ ಅಂತದ್ದು ನೀನ್ ಪ್ರೀತಿಯಿಂದ ನಾನ್ ಸಂಪಾದನೆ ಮಾಡ್ಕೊಂಡು ನನ್ನ ಜೊತೆ ಇದ್ದಿದ್ರೆ ಎಷ್ಟು ತೂಕ ಎಷ್ಟ್ ದಿವಸ ಊಟ ಈಗ ಫೋನ್ ಎಷ್ಟೋ ಜನ ಹೆಂಗ್ ಆನಂದ್ ಗುರುಜಿ ಅಂದ್ರೆ ಅಷ್ಟು ವಿಶ್ವಾಸ ಇಕ್ಕೊಂಡವ್ರೆ ನಾನ್ ಹೇಳ್ದಂಗ ಗೊತ್ತಾ ಆ ಎಪ್ಪ ಏನ ಮಾಡಿದ್ರೆ ಮಾಡ್ಲಿ ಯಾರೋ ಮಾಡಿದ್ರು ಅವ್ರಿಗೆ ಎಷ್ಟು ನೋವು ಅಂತ ಅವ್ರು ನನ್ಗೆ ಹೇಳಿದ್ರು ನೆಂದಿರಲ್ಲ ಮೂರ್ತಿ ಇವಾಗ ನಿನ್ಗೂನು ಈ ಕ್ಷಣ ನಿನಗ ಅರ್ಥ ಆಯ್ತು ಅವ್ರು ಮಾತಾಡಿದ್ರು ಏನು ಅಂತ ಈ ಸಿನ ಮಾತಾಡಿಲ್ಲ ನೀನು ಈಗ ಮಾತಾಡ್ದೆ ನೌ ತಿಂದವರು ಅಂತ ಹಿಂಗ್ ಅರ್ಥ ಆಯ್ತಾ ನಾನು ಮೊನ್ನೆನೆ ಮಾಡ್ಬೇಕಾಯ್ತು ಯಾ ಮಾರ್ಬಿಟ್ಟೆ ಯಾವ್ದೋ ಫೋನ್ ಬಂತು ಇಲ್ಲ ಅವತ್ತೇ ನಿನಗೆ ಮಾತಾ ಇದೋ ಆನಂದ್ ಗುರುಜಿತ್ತು ಅಂತ ಆನಂದ್ ಗುರಿಗೂ ಗುರುಜಿಗೂ ಫೋನ್ ಮಾಡ್ತಾ ಇದ್ದೆ ನಿನಗೂ ಮಾತಾಡ್ದೆ ನಮ್ಮ ಅಮ್ಮ ಇವತ್ತು ಲೆಕ್ಕಾಕೋ ನಮ್ಮ ಮನೆ ಹತ್ರ ಬ್ರಾಹ್ಮಣರವ್ರಿಗ್ ನಂಬಲ್ಲ ಗಾಯತ್ರಿ ಮಠ ಅಂತ ಮಂದಿರ ಐತೆ ಅವರೆಲ್ಲ ಹೋಗಬೇಕಾರೆ ನಮ್ಮಮ್ಮ ಬಂದ್ ಬೆಳಗ್ಗೆ ಬಂದ್ ಕರ್ಕೊಂಡು ಹೋಗೋರೆ ನಮ್ಮಮ್ಮ ಅಮ್ಮ ಬಂದ್ರು ಸಾಯಂಕಾಲ ಎಲ್ಲೋಗಿದಮ್ಮ ಅಂದ ಆನಂದ್ ಗುರುಜಿ ಅಂದ ಅಮ್ಮ ಅಲ್ಲಿ ಹೋಗಿಲ್ಲ ನಾನು ಹೇಳ್ತಾ ಇದ್ದೆ ಗುರುಗಳ್ಗ ಅಂತ ಅವಾಗ ಗುರುಗಳ್ಗ ಮಾಡ್ದೆ ಹಂಗೆ ಫ್ಲಾಶ್ ಆಗೋಗಿ ಹೋಗಿ ಏನ್ ರೂಡ್ ಇವೆಲ್ಲ ಅಂದಾಗ ಹಿಂಗಾಗಿದೆ ಕುಮ್ಮಿ ಅಂದಾಗ ನಾನಿನ್ ಕಾನ್ಫಿನ್ಸ್ ತಗೊಂಡಿದ್ದೆ ಬರ್ತಾಯ್ತಾ ಅಯ್ಯಪ್ಪ ಹಂಗೆಲ್ಲ ಮಾಡಿದ್ರೆ ಇನ್ನೂ ಏನಕ್ಕೆ ಹಿಂಗಿರ್ಬೇಕು ಎಲ್ಲ ಬೇಜ ಅಲ್ಲ ಇದುವರೆಗೂ ಸುತ್ತಮುತ್ತ ಒಂದ್ ಸೈಡ್ ಎಲ್ಲ ಕುಂಬೆ ನನಗೆ ಎಂ ಜಿ ರೋಡ್ ಲೈವ್ ಎಂ ಜಿ ರೋಡ್ ಲೈವ್ ಹೋದ್ರೆ ಕಾಫಿ ಕುಡಿಬೇಕಂದ್ರೆ ತಿರುಗಿ ನಾನು ಆಶ್ರಮಕ್ಕೆ ಬರ್ತೇನೆ ನನಗೆ ಸಿಟಿಯಲ್ಲಿ ಅಂತ ನಂದು ಇರೋ ಜಾಗ ಎಲ್ಲ ಮಾರ್ಕೊಂಡು ಇಲ್ಲಿ ಬಂದು ನೆಮ್ಮದಿಯಾಗಿ ಏನೋ ಆಶ್ರಮದಲ್ಲಿ ಕೂತ್ಕೊಂಡಿದ್ದೀನಿ ಅಂತದು ಈ ಜಾಗಕ್ಕೂ ಹಿಂಗೆಲ್ಲ ಬಿದ್ರೆ ನಾನು ಏನ್ ಮಾಡ್ಸ ಇದಪ್ಪ ಆಯ್ತು ಬಿಡ್ರಿ ನೀನು ಬೇಡ ಇನ್ನೇನು ತಲೆ ಕೆಟ್ಟಿಸ್ಕೊಂಬಿಡ್ರಿ ಮೂರ್ತಿ ಬರವಾರದಲ್ಲಿ ಒಂದ್ ಎರಡು ಎಪಿಸೋಡ್ ಬಿಟ್ಟು ಗುರುಗಳ ಬಗ್ಗೆ ಹಿಂಗೆ ಯಾರೋ ಹೇಳ್ಕೊಟ್ಟು ಮಾಡಿ ಒಂದು ಎಪಿಸೋಡ್ ಬಿಡು ಒಳ್ಳೆ ತರ ಅವಾಗ ನಿನಗೂ ಒಂದು ನಿಮಿಷ ಅಲ್ಲಿಗೂ ಒಳ್ಳೇದಾಗುತ್ತೆ ಅರ್ಥ ಮಾಡ್ಕೊಂಡು ನೀನು ಮಾಡೋಣ ಅಂತ ಜ್ಞಾನ ಆಯ್ತಾ ಕರೆಕ್ಟ್ ಹೇಳದ್ ನಾನು ಸರಿ ಸರಿ ಮಾಡೋ ಇವಾಗ ಏನ್ ಮಾಡೋ ಕೇಳ್ಬೇಕು ಗುರುಗಳೇ ಅವ್ನು ಮಾಡ್ತಾನೆ ತಲೆ ಕೆಟ್ಟಿಸ್ಕೊಂಬಿಡ್ರಿ ನೀವು ಏನೋ ಬೇಡಪ್ಪ ಅವರ ಪಾಡಿಗೆ ಅವರು ಇರ್ಲಿ ನೆಮ್ಮದಿಯಾಗಿ ನನ್ನ ಪಾಡಿಗೆ ನಾನು ಇರಲಿ ಇವಾಗ ನನಗೆ ಆಗಿರೋ ನೋವು ನಾನು ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಅದನ್ನ ಎಫೈರ್ ಮಾಡಿಸುತ್ತೆ ನಾನು ಆಯ್ತಾ ಅದನ್ನ ಮುಂಚೆthought ನೋಡ್ಕೊಂಡು ಅವ್ರಿಗೂ ಏನು ಸಮಸ್ಯೆ ಆಗಿದ್ದಂಗೆ ನಾನು ಹೆಂಗ್ ಬೇಕೋ ಹಾಗೆ ಮಾತಾಡ್ ಬಿಡ್ತೀನಿ ಬಿಡಪ್ಪ ಮಾತಾಡಿ ಗುರುಗಳೇ ಅಷ್ಟೇ ನಾನು ನಿಮ್ಮ ನಿಮ್ಮ ಆಶ್ರಮಕ್ಕೆ ಒಂದ್ಸರಿ ಕರ್ಕಮ್ಮತ್ತೀನಿ ಬಿಡ್ರೆ ಅವನು ತಪ್ಪಾಗಿದೆ ನಮ್ಮ ಫ್ರೆಂಡ್ ಅವನು ಏನೋ ಇಲ್ಲೇನಾ ಮೂರ್ತೆ ಇವಾಗ ಅವರು ಮಾತಾಡೋದರಲ್ಲಿ ನಿಮಗೆ ಅರ್ಥ ಆಗಿರ್ತದೆ ಅವರು ಏನು ನೋವು ಬಾದೆ ಅಂತೀನಿ ನೀನು ಇದೇ ಅನಾ ಇದೆ ಮಾತ್ರ ಆಗಿದ್ರೆ ಎಷ್ಟೋ ಚನ್ನಾಗಿತ್ತು ನಾನು ಇವತ್ತು ಹೋಗಿ ಎಫೈರ್ ಮಾಡ್ತಸ ಅವಶ್ಯಕತೆ ಇರಲಿಲ್ಲ

ಅಯ್ಯ ನಾನಂದ್ ಗುರುಜಿ ಅವ್ರು ಫೋನ್ ಮಾಡಿದ್ರು ಹ್ಞೂ ಬೈರಿ ಅಂದೆ ಆಯ್ತು ಬಿಡು ಅಂದ್ರೆ ಅವಾಗ ನೋಡೋ ಗ್ಯಾಪ್ಸ್ ಮಾಡ್ತಾರೆ ಗುರುಗಳು ನಾನ್ ದಡ್ಡ ಯಾವಾಗೂ ಏನಾಯ್ತಾರೆ ಗುರುಗಳು ಮಾಡ್ತಾರೆ ನಾವ್ ಅವಾಗ ಈ ನಡುವೆ ನೀವು ಮರ್ತೋಗ್ಬಿಟ್ಟಿಲ್ಲ ಅಂದ್ರೆ ಇದನ್ನ ಬಗೆ ಹರಿಸಿ ಅವತ್ತೇ ಹರಿಸ್ಬಿಡ್ತಾ ಇದ್ದೆ ಗುರುಗಳೇ ನಾನು ನೀವು ಮೊದಲೇನು ನೋಡಿದ್ರ ನೋಡಿದಿಸ ಗುರುಗಳೇ ಅಂದಿದ್ರೆ ಇಷ್ಟೊತ್ತಿಗೆ ಇದು ಹಿಂಗ ಆಗ್ತಾನೆ ಇರ್ಲಿಲ್ಲ ಆಗ್ತಾನೆ ಇರ್ಲಿಲ್ಲ ಯಾವ ಮಾಡ್ಬಿಟ್ಟು ಅದು ಏನು ಈಗ ಹಂಗ ಮಾಡಪ್ಪ ಏನಿಲ್ಲ ಇನ್ನೇನು ಇಲ್ದಂಗ್ ಮಾಡ್ಬಿಟ್ಟು ಸೈಲೆಂಟ್ ನಿಮ್ ಪಣ್ಣ ಇದ್ಬಿಟ್ಟು ಏನೋ ಯಾವನ್ ಆಶ್ರಮಕ್ಕೆ ಹೋಗಿ ನೀನ್ ಬಾ ನಾನೇ ಕರ್ಕೊಂಡ್ ಹೋಗ್ತೀನಿ ಆಯ್ತು ಮಾತ್ರ ಒಂದ್ ದೇವ್ರ ನಮಸ್ಕಾರ ಹಾಕಿ ಯಾ ತಪ್ಪಾಯ್ತು ಅಂತ ಕೇಳು ಸ್ವಾಮಿಗಳ ಅವ್ರಿಗೆ ತೊಂದ್ರೆ ಕೊಡೋದ್ ಬೇಡ ಬೇಜಾ ಮಾಡ್ಕೊಂಡ್ ಬೇಡ ಬೇರೆ ಸಂಪಾದನೆ ಮಾಡ್ಕೋ ನಾನು ಓಪನ್ ಆಗಿ ಈಗ ಎಫ್ ಐಆರ್ ಆದ್ಮೇಲೆ ಈಗ ಮುಂದಕ್ಕೆ ಈಗ ಇನ್ನೇನ್ ಮಾಡಕ್ ಆಯ್ತು ಬಿಡು ಅಂದಿದ್ರೆ ಈಗ ಮಾತಾಡಬಹುದಾಗಿತ್ತು ಈ ಎಫ್ಐರ್ ಆದ್ಮೇಲೆ ಇನ್ನೇನ್ ಮಾತಾಡ್ತೀನಿ ಮಾತಾಡಕ್ ಆಗಲ್ಲ ಸರಿ ಇವಾಗ ಅವ್ರ ಪೊಲೀಸರು ಹೆಂಗ ಎಫ್ಐಆರ್ ಮಾಡಿದಾರೆ ಏನು ಅಂತ ಹ್ಮ್ ನೋಡ್ಕೊಂಡು ಮಾಡಿದ್ರೆ ಕಾರಣಕ್ಕೆ ಮಾತಾಡೋಣ ಯಾಕೆ ಸುಮ್ನೆ ಅವ್ರಿಗುನು ತೊಂದ್ರೆ ಕೊಡೋದು ಮತ್ತೆ ಈಗ ಹೇಳಿದ್ರಲ್ಲ ನಮ್ ಸ್ವಾಮಿಗಳು ಅಂತ ಹೌದ್ ಅದಕ್ಕೆ ಒಂದ್ ಅರ್ಧ ಗಂಟೆ ನಾನು ಯೋಚನೆ ಮಾಡೋ ಅವ್ರ ಜೊತೆ ಆಯ್ತು ಮಾತಾಡೋಣ ಯಾವ್ದೋ ಎಲ್ಲಾರು ನೂರಾರು ಜನ ಇದೇ ತರ ಸಾವಿರಾರು ಜನ ಮಾಡಿರೋರು ಇರ್ತಾರೆ ಅವ್ರೆಲ್ಲಾ ಬಿಟ್ಟು ನಮ್ ಭಾಗದಲ್ಲಿ ಇದ್ದವ್ರಿಗೆ ಯಾಕೆ ನಾನು ಇದ್ ಮಾಡುದು ಆಯ್ತು ಒಂದ್ಸತಿ ಪ್ರೀತಿಯಿಂದ ಮಾತಾಡ್ಸೋಣ ಅಂತ ಅನ್ಕೊಂಡೆ ಬಟ್ ಈಗ ಗವರ್ಮೆಂಟ್ ಈಗ ಎಫ್ಐಆರ್ ಆಗಿದ್ದಾದ್ಮೇಲೆ ಇನ್ನು ಅದ್ರ ಮುಂದೆ ಕಾನೂನು ಬದ್ಧವಾಗಿ ಇನ್ ಮುಂದಕ್ಕೆ ಏನ್ ನಡಿಬೇಕು ಅದ್ ನಡ್ದ್ ಬಿಡ್ಲಿರಿ ಅದ್ ಮಾಡ್ಸ ಗುರುಗಳು ಏನ ಮಾಡ್ತಾರೆ ಅದ್ ಬಿಟ್ಬಿಟ್ಟು ಹಾಗೆ ಮಾಡೋಣ ಸರಿ ಆರಾಮ ಗಿರಿ ಗುರುಲಾ ಮೂರ್ತಿ ಹೇಳಾರಲ್ಲ ನಿಮ್ತ್ರ ಮಾತಾಡಿ ಕ್ಲಾರಿಟಿ ಬಂತು ನಿಮ್ಗೆ ನೀವು ಮನಸಲ್ಲಿರೋದ್ ಬಿಚ್ಚಿ ಮಾತಾಡಿದ್ರ ಕರೆಕ್ಟ್ ಆಗ ಹೌದು ನಾನು ಕರೆಕ್ಟ್ ಆಗಿ ಹೇಳಿದ್ ನನ್ ಅಲ್ಲಿ ನಾನ್ ಮಾತಾಡೋದ್ರಲ್ಲಿ ಆತನ್ ಈಗ್ಲೂ ನಾನ್ ಹೇಳ್ತೇನಲ್ಲ ಇದು ಯಾರೊಬ್ರು ಮಾತ ಕೇಳ್ಕೊಂಡು ದುಡುಕಿ ಒಂದ್ ಸತಿ ಎರಡ್ ಸತಿ ಮೂರ್ ಸತಿಗಾದ್ರ ಆಗೋದಲ್ಲ ಇದು ಮತ್ತೆ ಇಷ್ಟು ಮಾಡೋದ್ರಿಂದ ಒಂದ್ ನಾನು ನಾನ್ ಮಾತಾಡ ಬಿಟ್ಟಿದ್ರೆ ಎಷ್ಟೋ ಕ್ಲ್ಯಾರಿಟಿ ಬಂದ್ಬಿಡ್ತಿತ್ತ ಅವ್ರಿಗೆ ಹ್ಮ್ ಎಲ್ಲ ಎಫ್ ಐರ್ ಎಫ್ ಐ ಆರ್ ಎಫ್ ಐ ಸಿವಿಲ್ ಮ್ಯಾಟ್ರಗ್ ಹೆಂಗ್ ಮಾಡಿದ್ರು ಸಮಿ ಸಿವಿಲ್ ಮ್ಯಾಟರ್ ಒಂದೇ ಅಂತಲ್ಲಪ್ಪ ಹಾ ಇಲ್ಲಿ ನನ್ನನ್ನ ನನ್ನ ಚಾರಿತ್ರ್ಯವದೇ ಮಾಡಿದ್ದೆ ಅಲಾ ಹಾ ಈಗ ನನ್ ಭಕ್ತ ನನ್ನ ದೇವ್ರು ಅನ್ನೋ ಭಕ್ತರು ಇರಬೇಕಾದ್ರೆ ಅವ್ರ ಮಧ್ಯದಲ್ಲಿ ಈ ತರ ಎಲ್ಲಾ ಬಾಳ ಬಾಯಿ ಹೋದಂಗೆ ಅವ ಹೆಣ್ಮಗಳು ನೀವು ಮಾತಾಡದ್ರಲ್ಲಪ್ಪಾ ಅದು ನಿನ್ನಗ್ ಇವಾಗ ನಿನ್ನನೆ ಆತರ ಮಾತುಗಳಲ್ಲಾರ್ದಾಗ ನಿನ್ ಮನಸಗ್ ನೋವು ತೋ ಇಲ್ವೋ ಇಲ್ಲಾ ಅದು ಪತ್ರಿಕೆ ವೃತ್ತಿ ಅದು ಅದು ಮಾತಾಡ್ಲೇಬಾರದಂತಹ ಪತ್ರಿಕೆಗಳಿರ್ಲಿಲ್ಲಾ ಅಲ್ಲಾ ಪತ್ರಿಕೆ ನೋಡ್ ಇಂಪೇರ್ ಮಾಡಿದ್ರ ಅದೊಂದ್ ಸಲ ನಾನ್ ಚೆಕ್ ಮಾಡ್ತೀವಿ ಮಾಡಪ್ಪಾ ಯಾಕಂದ್ರೆ ಪತ್ರಿಕೆ ವೃತ್ತಿ ಇರ್ಬೋದಮ್ಮ ಒಂದು ಧರ್ಮದ ಗುರುಗಳನ್ನ ಕನಿಷ್ಠ ಪಕ್ಷ ನಾಳೆ ದಿವಸ ನಿನಗೂ ಒಂದು ಬೇಕೋ ಬೇಡ ನಿನಗಿಲ್ದಿರೋ ನಿಮ್ಮಪ್ಪ ನಿಮ್ಮ ನಿಮ್ ತಂದೆ ತಾಯಿ ಬಗ್ಗೆ ಹೇಳ್ತಾರೆ ಅಥವಾ ತಾಯಿ ಕಾರ್ಯಕ್ರಮ ನೋಡೇ ಇಲ್ಲ ಅನ್ಸುತ್ತೇನೋ ಪಕ್ಕದಲ್ಲಿ ಯಾರನ್ನ ಸುಮ್ನೆ ಕೇಳಿ ನೋಡು ಅವ್ರು ಹೇಳ್ತಾರೆ ಅವಾಗೂ ನಿನಗೆ ನನ್ನ ಬಗ್ಗೆ ಕ್ಲಾರಿಟಿ ಕರೆಕ್ಟಾಗಿ ಗೊತ್ತಾಗುತ್ತೆ ಕೇಳಿ ನೋಡಪ್ಪ ಯಾವತ್ತು ಬ್ಲೈಂಡ್ ಆಗಿ ನಂಬೇಡ ನನ್ ಮಾತನೇ ನಂಬೇಡ ನೀನು ಹೊರಗಡೆ ಆನಂದ್ ಗುರುಜಿ ಬಗ್ಗೆ ಇರೋ ಟಾಕ್ಸ್ ತಿಳ್ಕೊಂಡು ನನ್ನ ಹತ್ರ ಮಾತಾಡಪ್ಪ ಸರಿ ಆಯ್ತು ಒಳ್ಳೇದ